ಬಜೆಟ್ ರೇಂಜಲ್ಲಿ ಬ್ಯೂಟಿಫುಲ್ ಜಾರ್ಜೆಟ್ ಸ್ಯಾರೀಸ್.
ಮ್ಯಾಮ್, ಒಂದು ನಿಮಿಷ. ಇದು ನೀವು ಹಾಕೊಂಡಿರೋ ದುಪ್ಪಟ್ಟ ಬಂದು ಸ್ಯಾರಿ ಅಲ್ವಾ? ಕಟ್ ಮಾಡ್ಸಿದ್ದೀರಾ?
ಹೇಗಿದೆ? ಚೆನ್ನಾಗಿದೆಯಾ?
ಸಕ್ಕತ್ತಾಗಿದೆ.
ಇದು ಸ್ಯಾರಿ ಅಲ್ಲ, ದುಪಟಾನೇ. ಪ್ಯೂರ್ ಮೊಡಾಲ್ ಸಿಲ್ಕಲ್ಲಿ ದುಪಟ್ಟ ಬರುತ್ತೆ. ನಿನ್ಗೆ ಗೊತ್ತಿದೆ ಅಲ್ವಾ, ನಮ್ಮ ಇದರಲ್ಲಿ ಶಾಪಲ್ಲಿ ಸ್ಟಾಕ್ ಬಂದಿದೆ, ಗೊತ್ತಿಲ್ವಾ ನಿನಗೆ?
ಇಲ್ಲ ಮ್ಯಾಮ್.
ಸೂಪರಾಗಿ ಬಂದಿದೆ. ಓಕೆ, ನೆಕ್ಸ್ಟ್ ವಿಡಿಯೋಲಿ ತೋರಿಸ್ತೀನಿ ಈ ಥರ ಪ್ಯೂರ್ ಮೊಡಾಲ್ ಸಿಲ್ಕ್ ದುಪಟ್ಟಗಳು ಹೇಗೆ ಕಾಣಿಸುತ್ತೆ, ಯಾವ ಥರ ಕಲರ್ಸ್ ಇದೆ ಅಂತೆಲ್ಲ. ಬಟ್ ಈ ವಿಡಿಯೋಲಿ ನಾನು ಜಾರ್ಜೆಟ್ ಸ್ಯಾರಿ ತೋರಿಸ್ಬೇಕು ಅಂತ ಬಂದಿದ್ದೀನಿ, ಬನ್ನಿ ತೋರಿಸ್ತೀನಿ. ಬಜೆಟ್ ರೇಂಜಲ್ಲಿ ಬರೋ ಜಾರ್ಜೆಟ್ ಸ್ಯಾರೀಸ್ ಆಗಿರುತ್ತೆ. ನಮ್ಮ ಸ್ಟಾಫ್ ಅಂತೂ ಫುಲ್ ಖುಷಿ ಆಗ್ಬಿಟ್ರು, ಮೇಡಮ್ ವೀಕೆಂಡ್ಗೆ ಎಂಥ ಒಳ್ಳೆ ಸೀರೆ ತಂದಿದ್ದೀರಾ ಮೇಡಮ್, ಸೂಪರ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಡೀಪ್ ರೆಡಿಶ್ ಕಲರ್ ಆರೆಂಜ್ ಬರುತ್ತೆ, ರಸ್ಟ್, ಡೀಪ್ ರಸ್ಟ್, ಅದಕ್ಕೆ ಡಾರ್ಕ್ ಬ್ರೌನ್ ಕಲರ್ದು ಕಾಂಟ್ರಾಸ್ಟ್ ಬರೋ ಅಂಥದ್ದು. ಬಜೆಟ್ ರೇಂಜಲ್ಲಿರೋದು. ನೋಡೋದಕ್ಕೆ ಪ್ಯೂರ್ ಥರನೇ ಕಾಣಿಸುತ್ತೆ, ಬಟ್ these are semi. ಸಕ್ಕತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ನನಗಂತೂ ಸಖತ್ ಇಷ್ಟ ಆಯಿತು ಕ್ವಾಲಿಟಿ. ಸೊ ಇದು ಪಲ್ಲು ಆಗಿರುತ್ತೆ ಆ್ಯಂಡ್ ಕಾಂಟ್ರಾಸ್ಟಲ್ಲಿ ಈ ಥರ ಮೋಟಿವ್ಸ್ ಇರೋ ಬ್ಲೌಸ್ ಇರುತ್ತೆ. ನೀವು ವಿಡಿಯೋ ನೋಡ್ತಾ ಇದ್ರೆ ಸೀರೆ ಇಷ್ಟ ಆಯಿತು ಅಂದರೆ ಇಮಿಡಿಯೇಟಾಗೆ ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಇಲ್ಲಾಂದರೆ ಇಮಿಡಿಯೇಟ್ ಶಾಪ್ ವಿಸಿಟ್ ಮಾಡಿ. ಇದು ಫಸ್ಟ್ ಕಲರ್ ಆಗಿರುತ್ತೆ. ಕಲರ್ ನೋಡಿ ಎಲ್ಲ ಕ್ವಾಂಟಿಟಿಯಲ್ಲಿದೆ, ಯಾವುದು ಒಂದು ಎರಡು ಪೀಸ್ ಇಲ್ಲ, ಬಟ್ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಸೊ ನೆಕ್ಸ್ಟ್ ಒನ್ ಬಂದು ಆರೆಂಜ್ ಕಲರಲ್ಲಿ ಇರೋ ಅಂಥದ್ದು. ಇದು ಇಟ್ಕೊಂಬಾಯ್ತು ಒಂಚೂರು. ಆರೆಂಜ್ ಕಲರಲ್ಲಿದೆ, ಆರೆಂಜ್ಗೆ ಪರ್ಪಲ್. ಇದು ಅಷ್ಟೇ ವೈಬ್ರೆಂಟ್ ಕಲರ್ ಕಾಂಬಿನೇಷನ್ ಬೇಕು ಅಂದರೆ ಗೋ ಫಾರ್ this. Wow, ಸಖತ್ತಾಗಿದೆ ಇದು ಕೂಡ. ಇದು pallu and blouse. And next one ಆಗಿದೆ, ಇದು ಡೀಪ್ ಬ್ರೌನ್ ಕಲರ್, ಬ್ರೌನ್ಗೆ ಆರೆಂಜ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಜಸ್ಟ್ ಸ್ಟಾಕ್ ಬಂದಿರೋ ಅಂಥದ್ದು. ಸೊ ಈ ರೀತಿ ಇದೆ, ಮಿಸ್ ಮಾಡ್ಕೊಳ್ಳೇಬೇಡಿ. ಒಂದ್ಸತಿ ಸ್ಟಾಕ್ ಔಟ್ ಆಯಿತು ಅಂದರೆ ಸೇಮ್ ರೀಸ್ಟಾಕ್ ಆಗೋದು ಸ್ವಲ್ಪ ಕಷ್ಟ. ಇದು ಫಸ್ಟ್ ಮಾಡಿದ್ನಲ್ಲ ಅದೇನೆ ನಮ್ಮ ರಿಪೀಟ್ ಇದೆ ನೋಡಿ, ಇದರಲ್ಲಿ ಇದು ಇಷ್ಟು ಕಲರ್ಸ್ ಇದೆ ಅದರಲ್ಲಿ. ನೆಕ್ಸ್ಟ್ ಒನ್ ಗ್ರೀನ್ ಆಗಿದೆ. This is also beautiful. So ಗ್ರೀನ್ಗೆ peacock blue ಬರುತ್ತಲ್ಲ, ಆ ಥರ ಕಲರ್ ಕಾಂಟ್ರಾಸ್ಟಲ್ಲಿ. ಇದು ಪಲ್ಲು, ಬ್ಲೌಸ್. ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ, ಮಿಸ್ ಮಾಡಬೇಡಿ. ಇದು ಒಂಥರ ಪಿಂಕಿಶ್ ಕಲರ್ ಇದೆ, ಪಿಂಕಿಶ್ ರೆಡ್ ಇದು. ಸೊ ಅದಕ್ಕೆ ಬ್ಲ್ಯಾಕ್ ಕಲರ್ ಕಾಂಟ್ರಾಸ್ಟ್. ಪ್ರೈಸ್ ಎಷ್ಟು ಅಂತ ಗೆಸ್ ಮಾಡ್ತೀರಿ, ಕೊನೆಯಲ್ಲಿ ಹೇಳ್ತೀನಿ. ಸೊ ಇದು pallu and blouse. Next one ಇದು ಅಮ್ಮ. ಸೊ ನೆಕ್ಸ್ಟ್ ಒನ್ ಆಗಿದೆ ಆರೆಂಜ್ಗೆ ಒಂಥರ ಟರ್ಕಾಯ್ಸ್ ಬ್ಲೂ ಕಲರ್ ಅಂತ ಹೇಳ್ಬಿಟ್ಟು ಸಕ್ಕತ್ತಾಗಿದೆ ಈ ಕಲರ್ ಕಾಂಬಿನೇಷನ್, ತುಂಬ ರೇರ್ ಆಗಿದೆ ಕಲರ್ ಕಾಂಟ್ರಾಸ್ಟ್. ಇದು ಪಲ್ಲು, ಇದು ಬ್ಲೌಸ್ ಆಗುತ್ತೆ. ಮುಂದಿಂದು ಆಲಿವ್ ಗ್ರೀನಲ್ಲಿದೆ, ಆಲಿವ್ ಗ್ರೀನ್ಗೆ ಪರ್ಪಲ್ ಕಲರ್, ಎಲ್ಲ ಆ್ಯಂಟಿಕ್ ಝರಿ ವೀವಿಂಗ್ಸಲ್ಲಿರೋ ಅಂಥದ್ದು. ಇದು pallu, blouse. Next one super trending ಇದು.
ಗ್ರೀನ್ಗೆ ಲೈಟ್ ಒಂಥರ ಪಿಂಕು ಅಲ್ಲ, ಲ್ಯಾವೆಂಡರು ಅಲ್ಲ, ಮಿಕ್ಸಲ್ಲಿದೆ ಅದೊಂಥರ ಕಲರ್ ಈ ಥರ ಬರುತ್ತೆ. And this is blouse. Next one ಇನ್ನೂ ಸಕ್ಕತ್ತಾಗಿದೆ ಕಲರ್ ಕಾಂಬಿನೇಷನ್. ಡೀಪ್ ಪರ್ಪಲ್ಗೆ ಲೈಟ್ ಪರ್ಪಲ್ ಕಲರ್ ಕಾಂಟ್ರಾಸ್ಟ್ ಬರೋ ಅಂಥದ್ದು ನೋಡಿ, ಸಕ್ಕತ್ತಾಗಿದೆ ಇದನ್ನು. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೋಬೇಕು ನೀವು, ಯಾಕಂದರೆ ಇದೆಲ್ಲ ಒಬ್ಬೊಬ್ಬರೇನೆ ಗಿಫ್ಟಿಂಗ್ ಅಂತ ಹೇಳ್ಬಿಟ್ಟು 4, 5, 10 ಸೀರೆ ತೊಗೊಂಡ್ಬಿಡ್ತಾರೆ. ಆ ಥರ ಸೋಲ್ಡ್ ಔಟ್ ಆಗೋಯ್ತು ಅಂದರೆ ಕಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ಒಂದು ಬ್ಲ್ಯಾಕ್ ವಿತ್ ರಸ್ಟ್ ಕಲರ್ ಈ ರೀತಿ ಇದೆ. ರಸ್ಟ್ ಕಲರ್ದು ಬ್ಲೌಸ್. ಇನ್ನ ಇದೆಯಮ್ಮ? ಇದೊಂದು last. Okay, this is deep blue, navy ಬ್ಲೂಗೆ orange colour. ಹೇಗಿದೆ ಸ್ಯಾರಿ? ನನಗಂತೂ ಇಷ್ಟ ಆಯಿತು. ನಿಮ್ಗೆ ಹೇಗನ್ಸ್ತು ಅಂತ ಹೇಳಬೇಕು. ಪ್ರೈಸ್ is 2150, 2150 ರೂಪಾಯಿ ಆಗುತ್ತೆ. ಸೊ ನಿಮಗಿನ ಸೀರೆ ಇಷ್ಟ ಆಯಿತು ಅಂದರೆ ಬೇಗ ಬೇಗ ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. Thank you.